ಶ್ರೀ ಗುರುಭ್ಯೋಂ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿ ಚಕ್ರದ ಏಳನೆಯ ರಾಶಿಯಾದ ತುಲಾ ರಾಶಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಚಿತ್ತ ನಕ್ಷತ್ರದ 3 ಮತ್ತು 4 ಪಾದಗಳು, ಸ್ವಾತಿ ನಕ್ಷತ್ರದ 4 ಪಾದಗಳು, ವಿಶಾಖ ನಕ್ಷತ್ರದ 1, 2 ಮತ್ತು 3, ಒಟ್ಟಾಗಿ 9 ಪಾದಗಳು ತುಲಾ ರಾಶಿಯಲ್ಲಿ ಬರ್ತದೆ. ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ, ವಾಯುತತ್ವದ ರಾಶಿ ಅಂತಲೇ ಹೇಳ್ಬೋದು. ಮತ್ತು ಇದೊಂದು ಗಂಡು ರಾಶಿ ಅಂತ ಕರಿತೀವಿ. ತುಲಾ ರಾಶಿಯವರು ಸಾಮಾನ್ಯವಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಾರೆ, ಆಕರ್ಷಣೀಯವಾಗಿರ್ತಾರೆ ಮತ್ತು ಬೇರೆಯವರನ್ನ ಇಂಪ್ರೆಸ್ ಮಾಡುವಂಥ ಗುಣದವರು ತುಲಾ ರಾಶಿಯವರಾಗಿರ್ತಾರೆ. ಮಾತಿನಿಂದ ಆಗಿರ್ಬೋದು ಅಥವಾ ಅವರ ಒಂದು ನೋಟ, ಅವರ ಒಂದು ಅಪಿಯರೆನ್ಸಿಂದನೇ ಬೇರೆಯವ್ರನ್ನ ಇಂಪ್ರೆಸ್ ಮಾಡ್ತಾರೆ ತುಲಾರಾಶಿಯವರು. ಒಳ್ಳೆ ಅಡುಗೆ ಮಾಡುವಂಥವ್ರು ತುಲಾರಾಶಿಯವರಾಗಿರ್ತಾರೆ. ಒಳ್ಳೆ ತುಲಾರಾಶಿಯವರು ಯಾವ ವ್ಯವಹಾರವನ್ನಾದರೂ ಸಹ ತಿಳಿದು ಮಾಡುವಂಥವರು. ಕಲೆಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣ್ತಾರೆ. ಸ್ವಲ್ಪ ಆಲಸಿಗಳು. ಸೋಂಬೇರಿತನ ತುಲಾರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ನಿದ್ರೆನ ಹೆಚ್ಚಾಗಿ ಮಾಡ್ತಾರೆ. ಉದ್ಯೋಗದಲ್ಲಿ ಅವರಿಗೆ ಸ್ಥಿರತೆ ಇರಲ್ಲ ಮತ್ತು ಇಂಟ್ರೆಸ್ಟ್ ಇರಲ್ಲ ಅಷ್ಟು. ತುಂಬ they're keep changing the jobs ಅಂತಲೇ ಹೇಳ್ಬೋದು. ಮತ್ತು ನೇರ ನುಡಿ ತುಲಾರಾಶಿಯವರು, ಮಾತುಗಳಲ್ಲಿ ಹಿಡಿತ ಇರೋಲ್ಲ ತುಲಾರಾಶಿಯವರಿಗೆ. ಸೊ ಮಾತಿನಿಂದ ಶತ್ರುಗಳ ಇದು ಅವ್ರಿಗೆ ಹೆಚ್ಚಾಗಿ ಕಂಡುಬರುತ್ತೆ. ಇಷ್ಟದೇವರ ಪ್ರಾರ್ಥನೆ ಮಾಡಬೇಕಾಗುತ್ತೆ ಹೆಚ್ಚಾಗಿ. ಮತ್ತು ಶುಕ್ರ ಏನಾದರೂ ಅವರಲ್ಲಿ ತುಂಬ ಬಲವಾಗಿದ್ದಾನೆ ಅಂದಾಗ ಒಳ್ಳೆ ಹೆಂಡತಿ ಸಿಗುವಂಥ ಅದೃಷ್ಟ ತುಲಾರಾಶಿಯವರಲ್ಲಿ ಕಂಡುಬರುತ್ತೆ. ಸ್ವಾರ್ಥಕ್ಕಾಗಿ ಕೆಲಸ ಮಾಡುವಂಥವ್ರು, ಸ್ವಾರ್ಥಿಗಳು, ಸ್ವಲ್ಪ ಸ್ವಾರ್ಥಿಗಳು, ಅವರಿಗೋಸ್ಕರ ಅವ್ರು ಕೆಲಸ ಮಾಡ್ಕೊಳ್ಳುವಂಥದ್ದು. ತುಲಾರಾಶಿ ಅಂದ್ರೇ ಅಧಿಪತಿಯಾದಂಥ ಶುಕ್ರ 64 ಕಲೆಗೆ ಅಧಿಪತಿಯಾಗಿರ್ತಾರೆ. ಸೊ ಸ್ವಲ್ಪ ಕಲೆ ಕಡೆ ತುಂಬ ಅವರಿಗೆ ಆ ಫ್ಯಾಷನ್ನು, ಆ ಡ್ರೆಸ್ ಸೆನ್ಸು ಅದೆಲ್ಲನೂ ತುಲಾರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಕೆಟ್ಟ ಅಭ್ಯಾಸಗಳ ಕಡೆಗೆ ತುಲಾರಾಶಿಯವರು ಬೇಗ ವಾಲ್ತಾರೆ. ಏನಾದರೂ ಗುರು ಚೆನ್ನಾಗಿಲ್ಲ, ಗುರು ದೃಷ್ಟಿ ಚೆನ್ನಾಗಿಲ್ಲ ಅಂದರೆ ತುಲಾರಾಶಿಯವರಿಗೆ ಈ ಒಂದು ಸಂಘ ಕೆಟ್ಟ ಸಂಘ ಅಂತಲೇ ಹೇಳ್ಬೋದು. ಮತ್ತು ಗೆಳೆಯರು ಅಧಿಕವಾಗಿರ್ತಾರೆ ಮತ್ತು ಗೌಪ್ಯವಾಗಿರುತ್ತೆ ಅವ್ರದ್ದು. ತುಲಾರಾಶಿಯವ್ರದ್ದು ಸ್ವಲ್ಪ ಯಾವ ವಿಷಯಗಳು, ಕೆಲಸ ಅವ್ರು ಮಾಡೋ ರೀತಿ ಎಲ್ಲನೂ ಸಹ ಗೌಪ್ಯತೆಯನ್ನು ಕಾಪಾಡಿಕೊಳ್ಳೋದು ತುಲಾರಾಶಿಯವರು ಹೆಚ್ಚು. ಮತ್ತು ದೀರ್ಘಕಾಲದವರೆಗೆ ಶತ್ರುತ್ವವನ್ನು ಸಾಧಿಸ್ತಾರೆ ತುಲಾರಾಶಿಯವರು. ಮತ್ತು ತುಲಾರಾಶಿಯವರಿಗೆ ಸ್ವಲ್ಪ ಇನ್ನೊಂದೇನು ಹೇಳಬೇಕು ಅಂದರೆ ಕೃತಜ್ಞತಾ ಮನೋಭಾವ ಇರೋದಿಲ್ಲ. ಯಾವುದಾದ್ರೂ ಸಹಾಯ ತಗೊಂಡ್ರೆ, ಯಾರಿಂದನಾದರೂ ಏನಾದರೂ ಅವರಿಗೆ ಒಳ್ಳೆಯದಾಯಿತು ಅಂದರೆ ಅದನ್ನು ಆದಷ್ಟು ಬೇಗ ಮರ್ತೋಗುವಂಥವ್ರು ತುಲಾರಾಶಿಯವರಾಗಿರ್ತಾರೆ. ಅವರಿಗೆ ಕೃತಜ್ಞತಾ ಮನೋಭಾವ ಅನ್ನೋದಿರೋದಿಲ್ಲ. ತುಲಾರಾಶಿಯವರು ಸ್ವಲ್ಪ ಕಷ್ಟಪಡದಂತಹ ವ್ಯಕ್ತಿಗಳಾಗಿರ್ತಾರೆ. ಅವರಿಂದ ಕಷ್ಟಪಟ್ಟು ಜೀವನ ಮಾಡಬೇಕು ಅನ್ನೋ ಥರ ವ್ಯಕ್ತಿಗಳಾಗಿರೋದಿಲ್ಲ. ಮತ್ತು ಯೋಜನೆ ಮಾಡಿ ಕೆಲಸ ಮಾಡುವಂತಹ ರಾಶಿಯವರಾಗಿರ್ತಾರೆ. ಮತ್ತು ಸ್ವಲ್ಪ ಮುಂಗೋಪಿಗಳು ಸಹ ಆಗಿರ್ತಾರೆ ತುಲಾರಾಶಿಯವರು. ಅತಿಯಾದ ಆಸೆ, ಲಕ್ಸುರಿ ಲೈಫ್, ಆ ಶ್ರೀಮಂತಿಕೆ ಬೇಕು ಅನ್ನೋ ಒಂದು ಮನಸ್ಥಿತಿ ತುಲಾರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಮತ್ತು ತುಲಾರಾಶಿಯವರಿಗೆ ಗುರುದೃಷ್ಟಿ ಏನಾದರೂ ಇಲ್ಲ ಅಂದರೆ, ಗುರುಗಳ ಏನಾದರೂ ಒಂದು ದೃಷ್ಟಿ ಅಥವಾ ಪಂಚಮ ಸ್ಥಾನದಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಪಾಪಗ್ರಹಗಳೇನಾದರೂ ಸೇರಿಕೊಂಡ್ರೆ ತುಲಾರಾಶಿಯವರಿಗೆ ಸಂತಾನದಲ್ಲಿ ವಿಳಂಬ ಅಂತಲೇ ಹೇಳ್ಬೋದು. ಸ್ವಲ್ಪ ಸಂತಾನಕ್ಕಾಗಿ ಪರದಾಡೋದು ಹೆಚ್ಚು. ಮತ್ತು ಕೃತಜ್ಞತಾ ಮನೋಭಾವ ಇರಲ್ಲ, ನಾನೀಗಾಗಲೇ ಹೇಳ್ದಂಗೆ. ಮತ್ತು ಇನ್ನೊಂದು, ಶುಕ್ರ ಏನಾದರೂ ಚೆನ್ನಾಗಿಲ್ಲ, ಅಸ್ತಂಗತನಾಗಿದ್ದಾನೆ ಅಂದರೆ ಸ್ವಲ್ಪ ತುಲಾ ರಾಶಿಯವರಿಗೆ, ಮತ್ತು ಶುಕ್ರನ ಸ್ಥಾನ ಚೆನ್ನಾಗಿಲ್ಲ, ಶುಕ್ರನ ಬಲ ಚೆನ್ನಾಗಿಲ್ಲ ಅಂದರೆ ಆರೋಗ್ಯ ಸಮಸ್ಯೆಗಳು ಏನಾಗ್ಬೋದು ಅಂದರೆ ಮೂತ್ರ ಜನಕಾಂಗ ಏನಿದೆ ಮತ್ತು ಆ ಮೂತ್ರಕೋಶ ಮತ್ತು ಮೂತ್ರಪಿಂಡ, ಕಿಡ್ನಿ ವೈಫಲ್ಯ ಅಂತ ಏನು ಕರೀತಾರೆ, ಇಂಥದ್ದೆಲ್ಲನೂ ಸ್ವಲ್ಪ ಹೆಚ್ಚಾಗಿ ಅನುಭವಿಸ್ತಾರೆ. ಅಂದರೆ ಈ UTI ಆಗೋದು, ಈ ಥರದ್ದೆಲ್ಲ ಇನ್ಫೆಕ್ಷನ್ ಆಗೋದೆಲ್ಲ ತುಲಾರಾಶಿಯವ್ರಿಗೆ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಶುಕ್ರ ತುಲಾರಾಶಿಯವ್ರಿಗೆ ಏನಾದರೂ ಶುಕ್ರ ಬಂದು ಸಿಂಹರಾಶಿಯಲ್ಲಿದ್ದರೆ ಸ್ವಲ್ಪ ಸಮಸ್ಯೆಗಳು ಹೆಚ್ಚು. ಮತ್ತು ಗುರುದೃಷ್ಟಿ ಇಲ್ಲ ಅಂದರೆ, ಶನಿ ಏನಾದರೂ ಸಪ್ತಮದಲ್ಲಿ ನೀಚನಾಗಿದ್ದರೆ ಸ್ವಲ್ಪ ಸಂತಾನಕ್ಕೆಲ್ಲ ತುಂಬ ತೊಂದರೆ ಮಾಡ್ತಾರೆ. ಸೊ ತುಲಾರಾಶಿಯವರು ಒಂದು ಬಾರಿ ಇದನ್ನೆಲ್ಲ ಪರಿಶೀಲನೆ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ತುಲಾರಾಶಿಯವರ ಅದೃಷ್ಟದ ಸಂಖ್ಯೆ ಬಂದು 6, 5, 15 ಮತ್ತು 24. ತುಲಾರಾಶಿಯವರ ಶುಭ ವರ್ಣ ಅಂದರೆ ಅದೃಷ್ಟ ತಂದುಕೊಡುವಂಥ ವರ್ಣ ಬಂದು ಬಿಳಿ, ಹಸಿರು, ಈ ಕ್ರೀಮ್ ಕಲರ್ನೆಲ್ಲನೂ ಸಹ ಇವರು ಉಪಯೋಗಿಸ್ಬೋದು. ತುಲಾರಾಶಿಯವರಿಗೆ ಅದೃಷ್ಟ ತಂದುಕೊಡುವಂಥ ವಾರ ಬಂದು ಶುಕ್ರವಾರ ಮತ್ತು ಬುಧವಾರ. ತುಲಾರಾಶಿಯವರು ಧರಿಸಬಹುದಾದಂತಹ ರಾಶಿ ಕಲ್ಲು ಬಂದು ವಜ್ರ. ಒಂದು ಬಾರಿ ಪರಿಶೀಲನೆ ಆದ ನಂತರ, ಜಾತಕ ಪರಿಶೀಲನೆ ಆದ ನಂತರ ಧರಿಸ್ಬೋದು ಅಂತ ನಾನು ಹೇಳ್ತೀನಿ. ಮತ್ತು ತುಲಾರಾಶಿಯವರ ಮಿತ್ರ ರಾಶಿಗಳು ಬಂದು ಮಿಥುನ, ಕುಂಭ. ಇವನ್ ಮ್ಯಾರೇಜ್ಗೆ ಇದು ಹೊಂದಾಣಿಕೆ ಮಾಡ್ಬೋದಂಥ ರಾಶಿಗಳು ಸಹ ಆಗಿರ್ತವೆ. ಮತ್ತು ತುಲಾ ರಾಶಿಗೆ ಶತ್ರು ರಾಶಿಗಳು ಕರ್ಕಾಟಕ, ಮೀನ, ಮಕರ. ಮೀನದಲ್ಲಿ ಶುಕ್ರ ಉಚ್ಚನಾದರೂ ಸಹ ಮೀನರಾಶಿಯವರಿಗೆ ಅಷ್ಟು ಒಳ್ಳೆ ಮಿತ್ರತ್ವ ಇರುವಂಥ ರಾಶಿ ಅಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ತುಲಾ ರಾಶಿಯವರು ರಾಶಿಯ ಅಧಿಪತಿ ಬಂದು ಶುಕ್ರ, ಶುಕ್ರನಿಗೆ ಅಧಿಪತಿ ಬಂದು ಲಕ್ಷ್ಮಿ, ಮಹಾಲಕ್ಷ್ಮಿ. ಸೊ ಮಹಾಲಕ್ಷ್ಮಿಗೆ ನಿಮ್ಮ ಒಂದು ಏನದು ಪ್ರಾರ್ಥನೆ ತುಂಬ ಜಾಸ್ತಿ ಇರಲಿ, ಹೆಚ್ಚಿನದಾಗಿ ಪ್ರಾರ್ಥನೆ ಸಲ್ಲಿಸಿ ಮತ್ತು ದೇವಸ್ಥಾನಕ್ಕೆ ಹೋಗೋದು ತುಂಬ ವಿಶೇಷ. ತುಲಾರಾಶಿಯವರು ಅವರೆಕಾಳು ದಾನನ ತುಂಬ ಮಾಡ್ತಾ ಬನ್ನಿ. ಮತ್ತು ಬಿಳಿ ವಸ್ತ್ರ ದಾನ ನಿಮಗೆ ತುಂಬ ಒಳ್ಳೇದು ಮಾಡುತ್ತೆ. ಸೊ ಮಹಾಲಕ್ಷ್ಮಿಯ ಪ್ರಾರ್ಥನೆ ಪ್ರತಿನಿತ್ಯ ಇರಲಿ. ಸೊ ಸರ್ವೇ ಜನಾಃ ಸುಖಿನೋ ಭವಂತು. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.